ರಾಮಲಲ್ಲನ ವಿಗ್ರಹ ಈ ಲೋಕಾರ್ಪಣೆ ಆಗುವ ಸಂದರ್ಭದಲ್ಲಿ ಅನೇಕ ಅತೃಪ್ತ ಆತ್ಮಗಳು ಕೂಡ ಅದರ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸಿವೆ. ಈ ಏನು ರಾಮನ ಹವ ಇದೆ, ಈ ಹವೆ ಹವದಲ್ಲಿ ಈ ಎಲ್ಲ ಏನು ಅದರ ವಿರುದ್ಧವಾಗಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದೇವೆ, ಅದೆಲ್ಲ ನಗಣ್ಯ ಆಗಿದೆ. ಯಾಕಂದರೆ ಇಡೀ ದೇಶ ಕೇವಲ ಹಿಂದೂಗಳು ಮಾತ್ರ ಅಲ್ಲ, ಸಾವಿರಾರು ಜನ ಮುಸಲ್ಮಾನರು ಕೂಡ ayodye ಗೆ ಬರುವ ಯೋಜನೆಯನ್ನು ಮಾಡಿಕೊಂಡಿದ್ದಾರೆ ಎನ್ನುವ ನಮಗೆ ಇದು ಸಿಕ್ಕಿದೆ. ಒಂದು ಹುಡುಗಿ ನಿಮ್ಗೆ ಗೊತ್ತಿರ್ಬೋದು, ಮುಂಬೈಯಿಂದ ಒಂದು ಸಾವಿರದ ನಾಲ್ನೂರು ಕಿಲೋಮೀಟರ್ ಕಿಲೋಮೀಟರ್ ದೂರದವರೆಗೆ ಆ ಒಂದು ಹುಡುಗಿ, ಮುಸ್ಲಿಂ ಹುಡುಗಿ ಪಾದಯಾತ್ರೆ ಮಾಡ್ತಾ ಇದ್ದುದು ಕೂಡ ನಿಮಗೆ ಎಲ್ಲ ಗೊತ್ತಿದ್ದ ವಿಚಾರ. ಹಾಗೆ ಅನೇಕ ಜನ ಮುಸಲ್ಮಾನರು ಕೂಡ ayodye ಗೆ ಬರುವವರಿದ್ದಾರೆ. ಮಾತ್ರ ಅಲ್ಲ, ಐವತ್ತ ಐದು ರಾಷ್ಟ್ರಗಳ ಪ್ರತಿನಿಧಿಗಳು, ಐವತ್ತೈದು ದೇಶಗಳ ಪ್ರತಿನಿಧಿಗಳು ಈಗಾಗಲೇ ayodye ಗೆ ಬಂದಿದ್ದಾರೆ. ಆದ್ದರಿಂದ ಇದೊಂದು ರಾಷ್ಟ್ರ ಹಬ್ಬ ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲಿರುವ ಎಲ್ಲ ಹಿಂದೂಗಳಿಗೆ ಇದೊಂದು ಭಾರಿ ಒಂದು, ತಾವು ನೋಡಿರ್ಬೋದು, ಅಮೆರಿಕದಲ್ಲಿ ಕೂಡ ಇದು ಕಾರ್ ರ್ಯಾಲಿ ಮಾಡ್ತಾ ಇದ್ದಾರೆ. ಅಮೆರಿಕದಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಈ ನಾಡಿನ ಆಯೋಜನೆ ಮಾಡಿದ್ದಾರೆ. ಅದರಿಂದ ಇಡೀ ಹಿಂದೂ ಸಮಾಜಕ್ಕೆ ಇದೊಂದು ಅದ್ಭುತ ಅದ್ಭುತ ಅನುಭವದ ಒಂದು ಕಾರ್ಯಕ್ರಮ ಆಗಲಿದೆ. ನೋಡಿ,
ಅದಕ್ಕೆ ಪೂರಕವಾಗಿ ಈ ಅತೃಪ್ತ ಆತ್ಮಗಳು ಅಂತ ಹೇಳಿದ್ರಲ್ಲ, ಅದು ಯಾರು ಅಂತ?
ಯಾರೋ ಕೆಲವು ಮಠಾಧಿಪತಿಗಳೆಲ್ಲ ಅದರ ಬಗ್ಗೆ ಅಪಸ್ವರ, ಅದು ಈ ತಿಂಗಳಲ್ಲಿ ಧಾರ್ಮಿಕ ವಿಧಿವಿಧಾನ ಮಾಡಲಿಕ್ಕಿಲ್ಲ, ಅದು ಇದೆಲ್ಲ ಹೇಳಿದ್ದಾರೆ. ನಾವು ಹೇಳುದು, ಇದೊಂದು ಇಷ್ಟು ದೊಡ್ಡ ಕಾರ್ಯಕ್ರಮ ಆಗಿರುವಾಗ ಪ್ರಕಾಂಡ ಪಂಡಿತರೆಲ್ಲ ಸೇರಿಕೊಂಡು ಇದರ ಬಗ್ಗೆ ನಿರ್ಧಾರ ಕೈಗೊಂಡಿದ್ದು. ಅದು ಅರ್ಧದಲ್ಲಿ ಆಗ್ಬೇಕಾ, ಇಡೀ ಕಾರ್ಯಕ್ರಮ ಇದು ದೇವಸ್ಥಾನ ಆದ ನಂತರ ಆಗ್ಬೇಕಾ, ಇದೆಲ್ಲ ನಮ್ಮ ಲೆಕ್ಕಕ್ಕೆ ಸಿಕ್ಕದ್ದು. ಯಾಕಂದ್ರೆ ಇದರಲ್ಲಿ ನಾ ಪೇಜಾವರ ಸ್ವಾಮಿಗಳಂತ ಪೇಜಾವರ ಸ್ವಾಮಿಗಳಂತೂ ಅದಕ್ಕೆ ದೊಡ್ಡ ದೊಡ್ಡ ಸ್ವಾಮಿಗಳೆಲ್ಲ ಇದ್ದು ಇದು ರಾಮ ಅದು ಟ್ರಸ್ಟ್ ಇದು ಮಾಡಿದ್ದು ಹೊರತಾಗಿ. ಮತ್ತೆ ಎಂತ ಗೊತ್ತಾ, ಒಂದು ನಿಮಗೆ ಹೆಸರು ಮಾಡಬೇಕಾದ್ರೆ ಇಂಥ ದೊಡ್ಡ ವಿಷಯದ ಬಗ್ಗೆ ಅಪಸ್ವರ ಎಬ್ಬಿಸಿದ್ರೆ, ಈಗ ನೀವು ಅವರ ಹೆಸರು ಹೇಳಿದ್ರಿ, ನಾನು ಹೆಸರು ಹೇಳಲಿಕ್ಕಿಲ್ಲ. ಯಾಕಂದ್ರೆ ಈಗ ನರೇಂದ್ರ ಮೋದಿಗೆ ಬೈತಾರೆ, ಯಾಕೆ ಗೊತ್ತಾ? ನರೇಂದ್ರ ಮೋದಿಗೆ ಬೈದ್ರೆ ಒಂದು ಹೆಸರಲ್ಲಿ ಪೇಪರಲ್ಲಿ ಬರ್ತದಲ್ಲ. ಹಾಗೆ ಇದೇನು ಕೊಂಚಾಡಿ ಅಲ್ಲ, ದೇವರಲಕಟ್ಟೆ ಭಜನಾ ಮಂದಿರ ಅಲ್ಲ, rama mandira ಅಲ್ಲ, ಇದು ayodye ಅದು. ಆದ್ರಿಂದ ರಾಷ್ಟ್ರ ಮಟ್ಟದಲ್ಲಿ ಯಾರಾದರೂ ಮಾತಾಡಿದರೆ ಅದಕ್ಕೆ ನಾನು ಮಾತಾಡ್ಬೋದು ಹೊರತಾಗಿ ಯಾರೋ ಇಲ್ಲಿ ಅವರು ಮಾತಾಡಿದ್ರೆ ನಾನು ಅದಕ್ಕೆ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋಗುದಿಲ್ಲ.
ಚುನಾವಣೆ ವಿಷಯ ಆಯ್ತಾ?
ಚುನಾವಣೆ ವಿಷಯ ಅಂತ ಹೇಳ್ತಾರೆ, ನೀವು ರಾಜಕೀಯ ಲಾಭ ಮಾಡ್ತಾ ಇದ್ದೀರಿ ಅಂತ. ನಾವು ರಾಜಕೀಯ ಲಾಭ ಮಾಡಿದ್ರೆ ಅದರಲ್ಲಿ ತಪ್ಪೇನಿಲ್ಲ. ಯಾಕಂದ್ರೆ ಅದರಲ್ಲಿ ಆಗ ಅದ್ವಾನಿಯವರು ರಥಯಾತ್ರೆ ಮಾಡಿದ್ರಿಂದ ಈ ಒಂದು ವಿಷಯಕ್ಕೆ ಇಷ್ಟು ದೊಡ್ಡ ಪುಷ್ಟಿ ಸಿಕ್ಕಿತು. ಆಗ ಎರಡರಿಂದ ನೂರ ಎಂಬತ್ತೊಂಬತ್ತು ಆಗಿದ್ದು ayodye ಯಿಂದಲೇ. ಈಗಲೂ ನಾವು ಹೆಮ್ಮೆಯಿಂದ ಹೇಳ್ತೇವೆ, ಅದರ ಲಾಭ ಪಡೆದ್ರೆ ಯಾರಾದರ ನೋವನ್ನು ಅನುಭವಿಸಿದರೆ ಅವನು ಲಾಭ ಪಡೆದ್ರೆ ತಪ್ಪೇನಿಲ್ಲ. ನಾವು ಅದರಲ್ಲಿ ಅಕ್ಯೂಸ್ಡ್ ಆದದ್ದು ಅದ್ವಾನಿ ಅಂತ ಮಹಾನಾಯಕರು, ಅದರಲ್ಲಿ ಆ ಲೆಬರಾನ್ ಆ ಆಯೋಗದ ಮುಂದೆ ತಪ್ಪಿತಸ್ಥ ಆಗಿ ಹೋಗಿ ಅಲ್ಲಿ ನಾವು ಎದುರಿಸಬೇಕಾಯಿತು, ವಿಚಾರಣೆ ಎದುರಿಸಬೇಕಾಯಿತು. ಎಷ್ಟೋ ಜನ ಕಾರ್ಯಕರ್ತರು ನಾವು ಕಳ್ಕೊಳ್ಳಬೇಕಾಯಿತು. ಮಾತ್ರ ಅಲ್ಲ, ನಾಲ್ಕು ಸರ್ಕಾರವನ್ನು ಕಳ್ಕೊಂಡೆವು ಆ ದಿವಸ ನಾವು. ಅಂದಿನ ದಿವಸದಲ್ಲಿ ನಾವು ನಾಲ್ಕು ಸರ್ಕಾರವನ್ನು ಕಳ್ಕೊಂಡಿದ್ದೇವೆ. ಆದ್ದರಿಂದ ನಾವೇ ನೋವು ಅನುಭವಿಸಿದವರು, ಅದರಲ್ಲಿ ನೋವು ನೋವು ಅನುಭವಿಸಿದವ ಅದಕ್ಕೆ ಒಳ್ಳೆಯದಾಗುವಾಗ ಅದನ್ನು ಅದರ ಸುಖವನ್ನು ಅನುಭವಿಸಬಾರದು ಅಂತ ಏನಿಲ್ಲ.